ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Camera Kannu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಕ್ರಿಸ್ಪಿ ಆ್ಯಂಡ್ ಚೀಸಿ ಆಗಿರೋ bread triangles. So bread triangles ಮಾಡೋ ವಿಧಾನನ ನೋಡೋಣ ಬನ್ನಿ. ಬ್ರೆಡ್ ಟ್ರಯಾಂಗಲ್ಸ್ಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಬ್ರೆಡ್ ಸ್ಲೈಸಸ್, ಅರ್ಧ ಕಪ್ ಈರುಳ್ಳಿ, ಅರ್ಧ ಟೊಮ್ಯಾಟೊ, ಅರ್ಧ ಆರೆಂಜ್ ಕಲರ್ ಕ್ಯಾಪ್ಸಿಕಮ್, ನೀವು ಯಾವ ಕಲರ್ ಆದರೂ ತೊಗೋಬೋದು, ಕಾಲು ಕಪ್ ಕಾರ್ನ್, ಅರ್ಧ ಕಪ್ ಸಣ್ಣಗೆ ಸ್ಲೈಸ್ ಮಾಡಿರೋ ಪನ್ನೀರ್, ಕಾಲು ಕಪ್ ಚೀಸ್, ಕಾಲು ಕಪ್ ಟೊಮ್ಯಾಟೊ ಸಾಸ್, ಕಾಲು ಕಪ್ ಪಿಜ್ಜಾ ಸಾಸ್, ಮಯೋನೀಸ್, ಎರಡು ಸ್ಪೂನ್ ಮೈದಾ, ಎರಡು ಸ್ಪೂನ್ ಕಾರ್ನ್ಫ್ಲೋರ್, ಅರ್ಧ ಸ್ಪೂನ್ ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಮಾಡುವ ವಿಧಾನ ನೋಡೋಣ. ಮೊದಲಿಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಆನಿಯನ್ನ ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳಿ. ಟೊಮ್ಯಾಟೊ, ಸಣ್ಣದಾಗಿ ಹೆಚ್ಚಿರೋ ಕ್ಯಾಪ್ಸಿಕಮ್, ಕಾರ್ನ್ ಜೋಳ, ಸಣ್ಣದಾಗಿ ಹೆಚ್ಚಿರೋ paneer, cheese, tomato sauce, pizza sauce, mayonnaise, ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನಮ್ಮ ಬ್ರೆಡ್ ಟ್ರಯಾಂಗಲ್ಸ್ಗೆ ಬೇಕಾಗಿರೋಂತಹ ಮಿಕ್ಸ್ಚರ್ ಇವಾಗ ರೆಡಿ ಆಗುತ್ತೆ. ನಂತರ ಒಂದು ಬೌಲ್ನ ತಗೊಂಡು ಅದಕ್ಕೆ ಎರಡು ಸ್ಪೂನ್ ಮೈದಾ, ಎರಡು ಸ್ಪೂನ್ ಕಾರ್ನ್ಫ್ಲೋರ್, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ. ಇದು ಗಂಟಾಗಬಾರ್ದು. ನಾವು ಬ್ರೆಡ್ನ ಇದರಲ್ಲಿ ಡಿಪ್ ಮಾಡೋಷ್ಟು ಇದು ವಾಟ್ರಿ ವಾಟ್ರಿ ಆಗಿರಬೇಕು. ನಂತರ ಎಲ್ಲ ಬ್ರೆಡ್ಸ್ದು ಬ್ರೌನ್ ಕಲರ್ ಏನಿರುತ್ತೆ ಕಾರ್ನರಲ್ಲಿ ಅದನ್ನು ಕಟ್ ಮಾಡ್ಕೊಳ್ಳಿ. ಈ ಕಟ್ ಮಾಡ್ಕೊಂಡಿರೋ ಬ್ರೌನ್ ಪೀಸಸ್ನ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳಿ. ಬ್ರೆಡ್ನ ನೀಟಾಗಿ ರೋಲ್ ಮಾಡಿ.
ಬ್ರೆಡ್ ರೋಲ್ ಆದಮೇಲೆ ಸ್ವಲ್ಪ ತೆಳುವಾಗುತ್ತೆ. ಆನಂತರ ನಾವು ರೆಡಿ ಮಾಡ್ಕೊಂಡಿರೋ ಮಿಕ್ಸ್ಚರ್ನ ಆ ಬ್ರೆಡ್ ಮಧ್ಯ ಇಟ್ಬಿಟ್ಟು ಅದನ್ನು ನಾಲ್ಕು ಸೈಡಲ್ಲೂ ವಾಟರ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ಸೊ ಇದು ಗಮ್ ಥರ ಆ್ಯಕ್ಟ್ ಮಾಡುತ್ತೆ. ಈಗ ಅದನ್ನು ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿ ನೀಟಾಗಿ ಸ್ಟಿಕ್ ಮಾಡ್ಕೊಳ್ಳಿ. ನಾನು ವಿಡಿಯೋದಲ್ಲಿ ತೋರಿಸ್ತಿರೋ ಥರ ಅದು ಓಪನ್ ಆಗಬಾರ್ದು. ಸೊ ನೀಟಾಗಿ ಸ್ಟಿಕ್ಕಾಗಿ ನಮ್ಮ ಬ್ರೆಡ್ ಟ್ರಯಾಂಗಲ್ಸ್ ರೆಡಿ ಆಗುತ್ತೆ. ಈಗ ಆ ಬ್ರೌನ್ ಪಾರ್ಟ್ ಏನು ತೆಗೆದಿಟ್ಟಿದ್ವಲ್ಲ ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಸೊ ನಮಗೆ ಬ್ರೆಡ್ ಕ್ರಮ್ಸ್ ರೆಡಿಯಾಗಿರುತ್ತೆ. ಈಗ ರೆಡಿಯಾಗಿರೋ ಬ್ರೆಡ್ ಟ್ರಯಾಂಗಲ್ಸ್ನ ನಾವು ಮಿಕ್ಸ್ಚರ್ ಏನು ರೆಡಿ ಮಾಡ್ಕೊಂಡಿದ್ವಲ್ಲ ಮೈದಾ ಮತ್ತು ಕಾರ್ನ್ಫ್ಲೋರ್, ಅದರಲ್ಲಿ ಡಿಪ್ ಮಾಡಿ, ಅದಾದಮೇಲೆ ಬ್ರೆಡ್ ಕ್ರಮ್ಸಲ್ಲಿ ನೀಟಾಗಿ ಕೋಟ್ ಮಾಡಿ ಆಯಿಲಲ್ಲಿ ಫ್ರೈ ಮಾಡಿ. ಸೊ ನಮ್ಮ ಕ್ರಿಸ್ಪಿ ಚೀಸಿ ಬ್ರೆಡ್ ಟ್ರಯಾಂಗಲ್ಸ್ ರೆಡಿಯಾಗಿರುತ್ತೆ. ಇದನ್ನು ಸ್ನ್ಯಾಕ್ಸ್ ಥರ ಸವಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಯಿಲಲ್ಲಿ ಡೀಪ್ ಫ್ರೈ ಮಾಡೋದು ಇಷ್ಟ ಇಲ್ಲ ಅನ್ನೋರು ಇದನ್ನು ಏರ್ ಫ್ರೈಯರಲ್ಲಿ ಕೂಡ ಫ್ರೈ ಮಾಡ್ಕೋಬೋದು. ಇನ್ನು ಎರಡು ಬ್ರೆಡ್ ಸ್ಲೈಸಸ್ ಮಧ್ಯ ಇದೇ ಮಿಕ್ಸ್ಚರ್ನ ಹಾಕಿ ಎರಡು ಕಡೆ ರೋಸ್ಟ್ ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ಬ್ರೆಡ್ ಟೋಸ್ಟ್ ಕೂಡ ರೆಡಿಯಾಗಿರುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ಥರ ರೆಸಿಪೀಸ್ಗಾಗಿ ನಮ್ಮ Camera Kannu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.